ಯಾದಗಿರಿ ಜಿಲ್ಲೆಯ ಮುದ್ನಾಳ್ ದೊಡ್ಡ ತಾಣ ಅಂದ್ರೆ ಭೀಮನಗರದಲ್ಲಿ ಇರ್ತಕ್ಕಂಥ ನಾಲ್ಕು ಓಣಿ ಅವ. ಆ ನಾಲ್ಕು ಓಣಿಯಲ್ಲಿ ನಾಲ್ಕು ಓಣಿಯಲ್ಲಿ ಒಂದು ಓಣಿಯಲ್ಲಿ ಸರಿಯಾಗಿ ಕುಡಿ ನೀರು ಬರದೆ ಪರದಾಡ್ತಕ್ಕಂಥ ಸ್ಥಿತಿ ನಿರ್ಮಾಣವಾದ. ಆರೋ ಪ್ಲಾಂಟ್ ಕೂಡ ಇದೇ ಓಣಿಯಲ್ಲಿ ಅದ. ಆರೋ ಪ್ಲಾಂಟ್ ಇದ್ರೂ ಕೂಡ ಅದು ಚಾಲುವಾಗಿಲ್ಲ. ಇವತ್ತು ಅವತ್ತು ಜನಗಳು ಏನದ ನೀರಿಗಾಗಿ ಪರದಾಡ್ತಾರೆ. ಈಗ ಜೋಳದ ರಾಶಿ ನಡೆದ, ಮುಂಜಾನೆ ಎದ್ದು ಜನ ಜನ ಹೋಗ್ಬೇಕು, ಸ್ವಚ್ಛತೆ ಇಲ್ಲ. ಇಲ್ಲಿ ನೋಡಿ ಚರಂಡಿ ತುಂಬಿ ಗಬ್ಬೆದ್ ನಾರ್ಲಕತ್ತದ. ಮುಂಜಾನೆ ಕೂಲಿ ಮಾಡ್ಲಕ್ ಹೋಗಿ ಸಂಜೆಗೆ ಬಂದು ಮನೆ ಕುಂದ್ರಲಕ್ ಆಗಲ್ಲ. ಅವ್ರು ಬಾಗಿಲು ಮುಚ್ಕೊಂಡು ಮನೆ ಕುಂದಿರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ. ಇವ್ರು ಯಾವುದೇ ಕಾರಣಕ್ಕೆ ಅಂಜಕಲ್ಲ, ಹಗಲ ರಾತ್ರಿ ದುಡಿಯಂತ ಶ್ರಮಜೀವಿಗಳು ಇವರು ತಾಣದವರು ನಿವಾಸಿಗಳು ದ್ವಾಮಿಗೆ ಅಂದಂತ ಪರಿಸ್ಥಿತಿ ಅದ. ಈ ಪಂಚಾಯತ್ ಗ್ರಾಮ ಪಂಚಾಯತ್ ಏನ್ ಮಾಡ್ತಾರ, ತಾಲೂಕ್ ಪಂಚಾಯತ್ ಏನ್ ಮಾಡ್ತಾರ, ಜಿಲ್ಲಾ ಪಂಚಾಯತ್ ಏನ್ ಮಾಡ್ತಾರ. ತಕ್ಷಣ ಜಿಲ್ಲಾಧಿಕಾರಿಗಳು ತಾಂಡಕ್ಕೆ ಬರ್ಬೇಕು, ಈ ತಾಂಡದ ನಿವಾಸಿಗಳು ಸಮಸ್ಯೆಗಳನ್ನು ಬಗೆಹರಿಸಬೇಕು. ಆ ಸಂಬಂಧಪಟ್ಟ ಅಧಿಕಾರಿ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು. ಇಲ್ಲಿ ನೋಡ್ರಿ, ಚರಂಡಿ ನೀರೆಲ್ಲ ಸಿಸಿ ರಸ್ತೆ ಮ್ಯಾಗೆ ಚರಂಡಿ ಮಾಡಿಸ್ಯಾರ, ಸ್ವಚ್ಛತೆ ಇಲ್ಲ, ಆ ಸಿಸಿ ರೋಡ್ ಇಲ್ಲ, ಆ ಲೈಟ್ ಕಂಬದ ರೈಟ್ ಆ ಲೈಟ್ ಕಂಬದ ವೈರ್ ಎಲ್ಲ ಜೋತ್ ಬಿದ್ದೋಗ್ಯಾವ. ನಾಳೆಗೆ ಅನಾಹುತ ಆದ್ರೆ ಯಾರು ಜವಾಬ್ದಾರಿ? ನಾಳೆಗೆ ಯಾರು ಸತ್ತ ಮ್ಯಾಗ ಬಂತದ್ರಿ ಈಗ. ಅದ್ರ ಸಲುವಾಗಿ ತಕ್ಷಣ ಇಲ್ಲಿ ಬಂದ ಕೇಸಿ ಸಮಸ್ಯೆ ಬರ್ಸ್ ಬಗೆಹರಿಸ್ತಕ್ಕಂಥ ಕೆಲಸ ಮಾಡ್ಬೇಕು. ಇಲ್ಲದಿದ್ರೆ ಮೆಡಿಕಲ್ ಕಾಲೇಜ್ ಮುಂದೆ ಹೋಗ್ತಕ್ಕಂಥ, ಗುಲ್ಬರ್ಗ ಹೋಗ್ತಕ್ಕಂಥ ರೋಡ್ ತಾಂಡದ ಎಲ್ಲರೂ ಕಲ್ತು ಕೇಸಿ ಬಂದ್ ಮಾಡಿ ಕೇಸಿ ಪ್ರತಿಭಟನೆ ಮಾಡ್ತೀವಿ ಅಂತಕ್ಕಂಥದ್ದು ಜಿಲ್ಲಾಡಳಿತ ಎಚ್ಚರಿಕೆ ನೀಡ್ತೇನೆ. ಏನ್ ಬೇಕು? ಯಾವನ ಯಾವನ
जा जा जा.
ಏನ್ ಬೇಕು? ಏನ್ ಬೇಕು? ಫೋಟೋ ಫೋಟೋ ತಗೊಂಡಿಲ್ಲ ಅವಾಗ. ಏನ್ ಬೇಕು? ಹಂಗೆ ತಗೊಂಬರ್ರಿ, ಬ್ಯಾಗ್ ತಗೊಂಬರ್ರಿ, ಬ್ಯಾಗ್.
Incoming call from Rad.
ಇದು ಬಂದಾಗ ಎಷ್ಟು ದಿವಸ ಆಯ್ತಮ್ಮ?
ಅದು ಚಾಲುನೇ ಮಾಡಿಲ್ಲ.
ಚಾಲುವೇ ಮಾಡಿಲ್ಲ. ಇದು ಬೇಕು ನಿಮ್ಗ. ಇದು ಇಲ್ಲ ಅಂತಂದ್ರ ನೀರು ಯಾವ್ದು ಬಂತಾವ, ನೀರು ಕುಡಿದ್ರೆ ರೋಗ ರುಜಿನ ಬರ್ತಾವಂತ್ರಿ. ಇದು ಬ ಇದು ಚಾಲೂ ಮಾಡ್ಬೇಕು.
ಹಾ, ಮಾಡ್ಬೇಕು.
ಹಾ, ಇದು ಬಹಳ ದಿವಸದಿಂದ ಚಾಲುವೇ ಮಾಡಿಲ್ಲ. ಮತ್ತೆ ಯಾರು ಮಾಡ್ಯಾರ ಇದನ್ನು?
ಯಾರು ಮಾಡ್ಯಾರ? ಯಾರು ರೊಕ್ಕ ತಿಂದ್ರು ಹೋದ್ರು.
ಹೋದ್ರ ಬಂದ್ರ ಮಾಡಿ ಪೂರ ಸನಿಕ್ ತಗೋ. ಹ್ಮ್ ನಾಲ್ಕು ವರ್ಷದಿಂದ ತೆಗೆದಿಲ್ಲ.
ನಾಲ್ಕು ವರ್ಷ ಐತ್ರಿ.
ಪೂರ ಮೇವು ಸಂತೆ ಬೆಳೆದೋಗ್ಯದ್ರ.
ಮುಟ್ಟಿಲ್ಲ. ಬರ್ತಾರ, ಮ್ಯಾಲ ಮ್ಯಾಲ ಹುಲ್ ಸಾಫ್ ಮಾಡ್ಕೊಂಡು ಹೋಗ್ಬಿಟ್ರು ಅವರು.
ಹಾಂ ಹಾಂ ಇದು ಸ್ವಚ್ಛತೆ ತೆಗಿಬೇಕು.
ಒಂದು ವರ್ಷ.
ಇದರಿಂದ ದ್ವಾಮಿ ಆಗ್ಯಾವಂತಿದೆ.
ಹಾಂ,
ಸ್ವಚ್ಛತೆ ಆಗ್ಬೇಕು, ಸಿ ಸಿ ರೋಡ್ ಆಗ್ಬೇಕು.
ಹ್ಞೂ ಹುಡುಗರ ದವಾಖಾನಿಗೆ ಹೋಗೋದೇ ಹೋಗೋದು ಇರ್ತದೆ ರೀ.
ಕೆ ಹಾಂ ಹುಡುಗರು ದವಾಖಾನೆ ಕರ್ಕೊಂಡು ಹೋಗೋದೇ ನಡೋದು.
ಹ್ಞೂ, ದಿನ ಇಷ್ಟ.
ನಿಮ್ಮ ಹೆಸರು?
ನಮ್ಗೆ ನೀರ್ ಬೇಕು, ನಮ್ಗೆ ನೀರಿಲ್ಲ. ಇದು ನಿಮ್ಮ ಫಿಲ್ಟರ್ ನೀರ್ ಚಾಲು ಆಗಿಲ್ಲ.
ಯಾ ಯಾವ ತಾಂಡ ಯಾವ ತಾಂಡ ಇದು?
ನಾ ಮುದ್ನಾ ತಾಂಡ, ದೊಡ್ಡ ತಾಂಡ, ಭೀಮ್ನಾಗ.
ತಾಂಡ ದೊಡ್ಡ ತಾಂಡ. ಇದು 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 ಚಾಲು ಆಗ್ಬೇಕು.
ಹಾ, ಇದು ಚಾಲು ಆಗ್ಬೇಕು.
ಈಗ ನೀರು ಬರಲ್ಲ ಇಲ್ಲಿ.
ನಮ್ಗೆ ನೀರ್ ಬರವಲ್ದು. ನಾವು ದಣದ್ ಬರ್ತೀವಿ ರಾತ್ರಿ ಬೆಳಗ ನಿದ್ದೆ ನೀರಿಸಲಾಗ ಓಡಾಡಕತ್ತೀವಿ. ಯಾರು ಕೊಡವಲ್ರು. ನಮ್ ನೀರಿದು ಪುಣ್ಯ ಮಾಡ್ಬೇಕು.
ಇದು ಮೋರಿ
ಈ ಮೋರಿನ್ ಮಾಡ್ಬೇಕು. ಎಲ್ಲ ದಾಮಿ ಕಳ್ಳಾಕತ್ತೆ ಅದ.
ಹಾಂ
ನಮ್ಗೆ ಸಂಡಾಸ್ ಇಲ್ಲ, ಏನಿಲ್ಲ. ಬಡವ್ರ ಮನುಷ್ಯರು ನಾವ್ ಏನ್ ಮಾಡ್ಬೇಕು? ನಾವ್ ಏನ್ ತಿನ್ಬೇಕು? ಹಾ, ಇದ್ದವ್ರು ಕಡ್ಸೊಂಡ, ನಾವ್ ಇದ್ದಿಲ್ಲ ಅವ್ರು ಏನ್ ಮಾಡ್ಬೇಕು?
ಏನು ನಿನ್ನ ಹೆಸರು ಹೇಳಮ್ಮ?
ಕಮಲಿಬಾಯಿ.
ನೋಡ್ರಿ, ನಮಗ್ ದಾಮಿ ಭಾಳ ಕಡಿತಾ. ನಾವು ಬಡವ್ರ ಮನುಷ್ಯರಿ, ನಾವು ಕುಡಿಯೋ ನೀರು ಇಲ್ಲ. ಮುಂಜಾನೆ ಸಂಜೆಗೆ ಬರ್ತೀವಿ ರೀ, ಇಲ್ಲಿ ಅಲ್ಲಿ ಕೊಡ ಓಡಾಡಿ ತರ್ತೀವಿ ರೀ ನಾವು ಕು- ನೀರು. ನಮಗೆ ಕುಡಿಲಾಕ ಇಲ್ರಿ. ನಾವು ದಣದ್ ಬರ್ತೀವಿ. ನಾವು ಕೂಲಿ ಮಾಡಿ ಮನುಷ್ಯರು ತಿನ್ನೋರಿ ನಾವು. ನಮಗೆ ನೀರಿಲ್ಲ, ಕರೆಂಟ್.
ನಿಮ್ಮ ಹೆಸರು?
ಘಮ್ಲಿ ಬಾಯಿ.
ಹಾಂ.